ದೀಪಾವಳಿಯ ಪೌರಾಣಿಕ ಹಿನ್ನೆಲೆ ಏನು ಗುರುಗಳೇ?
ನೋಡಿ ಮಾ, ದೀಪಾವಳಿ ಪೌರಾಣಿಕ ಹಿನ್ನೆಲೆಯನ್ನು ನಾವು ನೋಡಬೇಕು ಅಂತಂದರೆ ಮೊದಲನೇದಾಗಿ ಈ ಐದು ದಿನಗಳ ಆಚರಣೆಯನ್ನು ನಾವು ಗಮನಿಸೋಣ, ಯಾವ್ಯಾವತ್ತು ಏನೇನನ್ನು ಮಾಡ್ತೀವಿ ಅಂತ.
ಹಾ ಹಾ
ಅದು ಒಂದೊಂದಕ್ಕೂ ಸಹ ಅದರದೇ ಆದ ಮಹತ್ವ ಇದೆ.
ಹ್ಮ್
ಮೊದಲನೇದು ಇವತ್ತಿನ ದಿವಸ ತ್ರಯೋದಶಿ, ಆಶ್ವಯುಜ ಕೃಷ್ಣ ತ್ರಯೋದಶಿ. ಇವತ್ತು ಪಂಚಾಂಗದಲ್ಲಿ ಕೊಟ್ಟಿರ್ತಾರೆ, ನೀರು ತುಂಬುವ ಹಬ್ಬ ಅಂತ ಕೊಟ್ಟಿರ್ತಾರೆ.
ಹ್ಮ್ ಹಾ
ಯಾಕೆ ನೀರು ತುಂಬಿಸ್ಬೇಕು ಅಂತಂದರೆ ಜಲವನ್ನು ಮಹಾಲಕ್ಷ್ಮಿ ಸ್ವರೂಪವಾಗಿ ನಾವು ನೋಡ್ತೀವಿ. ಮನೆಯಲ್ಲಿ ಯಾವತ್ತೂ ಅಷ್ಟೇ ಧಾನ್ಯ ಖಾಲಿಯಾದರೆ, ಅರಿಶಿಣ ಖಾಲಿ ಆದರೆ ನಾವೇನು ಹೇಳ್ತೀವಿ, ಪಾತ್ರೆ ತುಂಬಿದೆ ಅಂತ ಹೇಳ್ತೀವಿ, ಖಾಲಿಯಾಗಿದೆ ಅಂತ ಹೇಳೋದಿಲ್ಲ.
ಹ್ಮ್
ಆ ಮಾತನ್ನು ಬಳಸಬಾರ್ದು.
ಹ್ಮ್ ಹ್ಮ್ ಹ್ಮ್
ಅರಿಶಿಣ ಖಾಲಿ ಆದರೂ ಅಷ್ಟೇ ಅರಿಶಿಣ ಡಬ್ಬಿ ತುಂಬಿದೆ ಅಂತ ಹೇಳ್ತಾರೆ. ಅಂದರೆ ಅದಕ್ಕೆ ಅಲ್ಲಿ ಖಾಲಿಯಾಗಿದೆ ಅನ್ನೋದಕ್ಕೆ ಆಪೋಸಿಟ್ ವರ್ಡನ್ನು ನಾವು ಯೂಸ್ ಮಾಡ್ತೀವಿ, ಅಂದರೆ ನೆಗೆಟಿವ್ ಬಳಸಬಾರ್ದು ಅನ್ನೋದು.
ಹ್ಮ್ ಹ್ಮ್
ಹಾಗಾಗಿ ನೀರು ಅಷ್ಟೇ ಮನೆಯಲ್ಲಿ ಯಾವುದೇ ಸಂದರ್ಭದಲ್ಲೂ ಖಾಲಿ ಆಗಬಾರ್ದು. ಹಿಂದಿನ ಕಾಲದಲ್ಲಿ ಹೊಂಡ ಇರ್ತಾ ಇತ್ತು, ಹಂಡೆಗಳೆಲ್ಲ ಇರ್ತಾ ಇತ್ತು ಮನೆಯಲ್ಲಿ, ಸದಾಕಾಲ ಹಂಡೆಯಲ್ಲಿ ನೀರು ತುಂಬಿಸಿಟ್ಟಿರ್ತಾ ಇದ್ರು.
ಹ್ಮ್ ಹ್ಮ್
ಯಾಕೆ ಅಂತಂದರೆ ಇದೇ ಕಾರಣಕ್ಕೋಸ್ಕರವಾಗಿ ಜಲರೂಪದಲ್ಲಿ ಮಹಾಲಕ್ಷ್ಮಿ ಸದಾಕಾಲ ಅಲ್ಲಿರಲಿ ಅನ್ನತಕ್ಕಂಥದ್ದು. ಯಾಕಂದರೆ ಹಿಂದಿನ ಕಾಲದಲ್ಲಿ ನೀರಿಗೆ ಸ್ಕೇರ್ಸಿಟಿನೂ ಇರ್ತಾ ಇತ್ತು, ಅದು ಒಂದು ಕಾರಣ ಇರ್ತಾ ಇತ್ತು.
ಹ್ಮ್
ಅದನ್ನು ಶೇಖರಣೆ ಮಾಡಿಟ್ಕೋಬೇಕು, ಸ ಕೂಡಿಟ್ಕೋಬೇಕು, ಯಾವಾಗ ಮತ್ತೆ ನೀರು ನಮ್ಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ದೂರದಿಂದ ತರಬೇಕಾಗ್ತಾ ಇತ್ತು, ಅದೆಲ್ಲ ಸಮಸ್ಯೆಗಳಿರ್ತಾ ಇತ್ತು. ಇವತ್ತಿಗೂ ಎಷ್ಟೋ ದೇಶಗಳಲ್ಲಿ, ಈವನ್ ಕೆಲವು ಗ್ರಾಮಗಳಲ್ಲಿ ನಾವು ನೋಡ್ತೀವಿ, ನೀರೇ ಇರೋದಿಲ್ಲ ಅವರುಗಳಲ್ಲಿ.
ಹೌದು, ನಿಜ.
ಸೊ ದೂರದಿಂದ ಯಾವತ್ತೋ ಒಂದು ವಾರಕ್ಕೋ ಹದಿನೈದು ದಿವಸಕ್ಕೋ ಟ್ಯಾಂಕರ್ ಬರುತ್ತೆ, ಕಷ್ಟಪಟ್ಕೊಂಡು ಪಾಪ ಅವ್ರು ಹೋಗಿ ಶೇಖರಣೆ ಮಾಡಿ ತಂದಿಟ್ಕೊಳ್ತಾರೆ. ಮನೆಯಲ್ಲಿ ನೀರಿದೆ ಅಂತಂದರೆ ಅದೇ ಒಂದು ನಿಧಿ ಅಂತ ಗ್ರಹಿಸ್ತಾರೆ ಅವರೆಲ್ಲರೂ ಸಹ. ಯಾಕಂದರೆ ಇದು ನಮಗೆ ಸ್ವಾಭಾವಿಕವಾಗಿ ನೈಸರ್ಗಿಕವಾಗಿ ಸಿಗತಕ್ಕಂಥ ಒಂದು ಉತ್ಪನ್ನ ಆದ್ರೂ ಸಹ ಅದಕ್ಕೆ ಅದರದೇ ಆದ ಬೆಲೆ ಇದೆ ನೀರಿಗೆ. ಅದನ್ನು ನಾವು ಯಾವಾಗ ಅದನ್ನು ಅಪಮೌಲ್ಯ ಮಾಡಬಾರ್ದು ಅಂತ ಅದಕ್ಕೋಸ್ಕರನೇ ಹೇಳೋದು. ಈಗ ಮನೆಯಲ್ಲಿ ಕೈ ಕಾಲು ತೊಳ್ಕೋಬೇಕಾದಾಗ ಹಿರಿಯರು ಮಕ್ಕಳಿಗೆ ಹೇಳ್ತಾರೆ, ಒಂದು ಚೊಂಬು ಹಾಕೋ ಕಡೆ ನಾಲ್ಕು ಚೊಂಬು ಯೂಸ್ ಮಾಡ್ತೀಯಾ, ಕಡಿಮೆ ಬಳಸು ನೀರು, ನೀನು ನೀರನ್ನು ಚೆಲ್ತಾ ನೀರನ್ನು ದುಡ್ಡಿನ ಥರ ಚೆಲ್ತೀಯಾ ಅನ್ನೋ ಮಾತನ್ನೆಲ್ಲ ಹೇಳ್ತಾ ಇರ್ತಾರೆ.
ಹ್ಮ್ ಹೌದು.
ನೀರನ್ನು ಹೆಚ್ಚಾಗಿ ಚೆಲ್ತಾ ಹೋದರೆ ದುಡ್ಡು ಮನೆಯಲ್ಲಿ ಅದೇ ಥರ ಖಾಲಿ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಈ ಕಾರಣಕ್ಕೋಸ್ಕರ ಯಾವಾಗ ಆ ನೀರಿಗೆ, ಆ ಜಲರೂಪದಲ್ಲಿರತಕ್ಕಂಥ ಮಹಾಲಕ್ಷ್ಮಿಗೆ ನಾವು ಬೆಲೆಯನ್ನು ಕೊಡ್ತೀವೋ, ಗೌರವವನ್ನು ಕೊಡ್ತೀವೋ, ಮನೆಯಲ್ಲಿ ಬೇರೆ ಎಲ್ಲವೂ ಸಹ ಸಮೃದ್ಧಿಯಾಗಿರುತ್ತೆ ಅಂತ.
ಹ್ಮ್ ಹ್ಮ್
ಅದಕ್ಕೆ ಇವತ್ತು ನೀರು ತುಂಬುವ ಹಬ್ಬ ಅಂತ ಹೇಳ್ತಾರೆ.
ಮೊದಲ ದಿನ.
ಮೊದಲನೇ ದಿವಸ ನೀರನ್ನು ಎಲ್ಲ ಕಡೆ ಶೇಖರಣೆ ಮಾಡಿಟ್ಕೋಬೇಕು.
ಹಾ
ನಾಳೆ ದಿವಸ ಏನು ಮಾಡಬೇಕು ಅಂತಂದರೆ ನರಕ ಚತುರ್ದಶಿ ಅಭ್ಯಂಜನ ಸ್ನಾನವನ್ನು ಮಾಡಬೇಕು ಅಂತ ಹೇಳ್ತಾರೆ.
ಹ್ಮ್
ಅಭ್ಯಂಜನ ಅಂತಂದರೆ ಮೈ ಪೂರ್ತಿಯಾಗಿ ತಲೆಯಿಂದ ಶುರು ಮಾಡಿ ಹರಳೆಣ್ಣೆಯನ್ನು ಹಚ್ಕೊಂಡು ಹಚ್ಚಿಸ್ಕೋಬೇಕು.
ಹ್ಮ್
ನಾವು ಹಚ್ಕೊಳ್ತಕ್ಕಂಥದ್ದಲ್ಲ, ಬೇರೆಯೊಬ್ಬರು ನಮಗೆ ಹಚ್ಚಬೇಕು. ಅಂದರೆ ಹಿರಿಯರಾಗ್ಬೋದು, ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ಎಲ್ರಿಗೂ ಅಷ್ಟೇ. ಯಾಕಂದರೆ ನಮ್ಗೆ ಒಳಿತಾಗಲಿ, ನಮ್ಮಲ್ಲಿರತಕ್ಕಂಥ ಕಲ್ಮಶ ಹೋಗಲಿ ಅಂತ ಹೇಳಿ ಅದಕ್ಕೂ ಕ್ರಮಗಳಿದೆ. ಸುಮ್ಮನೆ ನಾವು ಎಣ್ಣೆ ಹಚ್ಬಿಡೋದಲ್ಲ.
ಹ್ಮ್ ಹ್ಮ್
ಹಿಂದಿನ ಕಾಲದಲ್ಲಿ ಏನು ಮಾಡ್ತಾ ಇದ್ರು, ಈ ನಡುಮನೆ ಅಂತ ಇರ್ತಾ ಇತ್ತು, ಪಡಸಾಲೆ ಅಂತ ಇರ್ತದೆ, ಅಲ್ಲಿ ಕೂಡಿಸೋರು.
ಹ್ಮ್ ಹ್ಮ್
ಕೂಡಿಸ್ಬಿಟ್ಟು ಆರತಿ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಆರತಿ ಮಾಡೋರು ಮೊದಲು, ಅಭ್ಯಂಜನ ಸ್ನಾನಕ್ಕೆ ಮೊದಲು ಆರತಿ ಮಾಡಿ ಅವ್ರಿಗೆ ಹಣೆ ಕುಂಕುಮ ಇಟ್ಟು, ಆಮೇಲೆ ಅವರಿಗೆ ನೆತ್ತಿ ಮೇಲೆ ಹರಳೆಣ್ಣೆ, ಅದು ಬಿಸಿ ಮಾಡಿ ಹರಳೆಣ್ಣೆಯನ್ನು ಅದಕ್ಕೆ ಅರಿಶಿನ ಹಾಕಿ ಇನ್ನೊಂದಷ್ಟು ಆಯ್ ಒಂದು ಔಷಧಿ ಪದಾರ್ಥಗಳನ್ನು ಸಹ ಸೇರಿಸಿ ಅದೆಲ್ಲ ಚೆನ್ನಾಗಿ ಸೆಟ್ ಆದಮೇಲೆ ಆ ಹರಳೆಣ್ಣೆ ನಾವು ಮೈ ತುಂಬ ಹಚ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಒಂದು ಅರ್ಧ ಗಂಟೆ ಒಂದು ಗಂಟೆ ಬಿಡೋರು ಅವ್ರಿಗೆ, ಅದು ಸೆಟ್ ಆಗಲಿ ಅಂತ. ಇವತ್ತು ಆ ಪದ್ಧತಿ ಹೊರಟೋಗಿದೆ. ನಾವೆಲ್ಲೋ ಹೋಗ್ತೀವಿ, ಆಯಿಲ್ ಮಸಾಜು ಮತ್ತೊಂದು ಅಂತ ಹೇಳ್ಬಿಟ್ಟು ಸಾವಿರಾರು ರೂಪಾಯಿ ದುಡ್ಡು ಇಡ್ತಾ ಇದ್ದೀವಿ, ಮಾಡಿಸ್ಕೊಂಡು ಬರ್ತೀವಿ.
ಹೌದು.
ಅದು ರಿಜುವಿನೇಷನ್ ಕೊಡುತ್ತೆ, ಬಟ್ ಅದರಲ್ಲಿ ಯಾವುದೇ ರೀತಿಯಾದಂಥ ಧಾರ್ಮಿಕತೆ ಇರೋದಿಲ್ಲ ಆ ಪ್ರಕ್ರಿಯೆಯಲ್ಲಿ.
ಹ್ಮ್ ನಿಜ.
ಎರಡು ದಿವಸ ನಾಲ್ಕು ದಿವಸ ರಿಜುವಿನೇಷನ್ ಇರುತ್ತೆ, ಬಟ್ ಇಲ್ಲಿ ಯಾರೂ ಸಹ ಅಲ್ಲಿ ಆ ಕೆಲಸ ಮಾಡತಕ್ಕಂಥವ್ರು ಅವ್ರು ದುಡ್ಡು ತೊಗೊಳ್ತಾರೆ, ಕೆಲಸ ಮಾಡ್ತಾರೆ. ನೀನು ಚೆನ್ನಾಗಿರೋ, ನಿನ್ನ ಅಂಗಸೌಷ್ಠವ ಚೆನ್ನಾಗಿರಲಿ ಅಂತ ಒಬ್ಬ ಆ ಬಾಂಧವ್ಯ ಆಗಲಿ, ಆ ಒಂದು ನಿಷ್ಕಲ್ಮಶವಾದಂಥ ನಿಸ್ವಾರ್ಥವಾದ ಬಯಕೆ ಇದಾಗಲಿ, ಕೋರಿಕೆ ಆಗಲಿ, ಒಂದು ತಾಯಿನೋ ಚಿಕ್ಕಮ್ಮನೋ ದೊಡ್ಡಮ್ಮನೋ ಬಯಸಿ ನಮಗೆ ಯಾವ ರೀತಿ ಆಶೀರ್ವಾದ ಪೂರ್ವಕವಾಗಿ ಮಾಡ್ತಾರೋ ಆ ಭಾವನೆ ಇರೋದಿಲ್ಲ ಅಲ್ಲಿ.
ಬಾಂಧವ್ಯ ಪ್ರೀತಿ. ಹ್ಮ್. ನಿಜ.
ಭಾವನಾತ್ಮಕವಾದ ಬೆಸುಗೆ ಅನ್ನೋದು ಇರೋದಿಲ್ಲ. ಇವತ್ತು ಅದು ಕಮರ್ಷಿಯಲ್ ಆಗೋಗಿದೆ.
ಹ್ಮ್.
ಸೊ ಇದನ್ನು ಅರ್ಥ ಮಾಡ್ಕೊಂಡು ಮನೆಯಲ್ಲೇ ಈ ಕೆಲಸವನ್ನು ಮಾಡಿಕೊಂಡಾಗ ನಮಗೆ ಇಲ್ಲಿ ಒಂದು ನನಗೆ ಶರೀರಕ್ಕೆ ಸೌಷ್ಠವನೂ ಸಿಗುತ್ತೆ, ಜೊತೆಯಲ್ಲಿ ಅವರಿಂದ ಒಂದು ಹರಕೆಯೂ ಸಹ ಸಿಗುತ್ತೆ, ನನಗೆ ಧಾರ್ಮಿಕವಾದ ಆಚರಣೆಯೂ ಸಹ ಆಗುತ್ತೆ, ನಮ್ಮ ಸ ಪದ್ಧತಿಗಳು ಸಹ ಉಳಿತಾ ಹೋಗುತ್ತೆ. ಈ ರೀತಿಯಾಗಿ ಮಾಡ್ಕೋಬೇಕು. ಹರಳೆಣ್ಣೆನ ಪೂರ್ತಿಯಾಗಿ ಮೈ ತುಂಬ ಹಚ್ಚಿಸ್ಕೊಂಡು ಶರೀರವನ್ನು ಸ್ವಲ್ಪ ಕಾಲ ನೆನೆಯೋದಕ್ಕೆ ಬಿಟ್ಟು ನಂತರ ಬಿಸಿ ನೀರನ್ನು ಸ್ನಾನವನ್ನು ಮಾಡಬೇಕು. ಸ್ನಾನ ಮಾಡಬೇಕಾದ್ರೂ ಅಷ್ಟೇ ಅಲ್ಲಿ ಕೆಲವು ಶ್ಲೋಕಗಳಿರುತ್ತೆ, ಮಂತ್ರಗಳಿರುತ್ತವೆ.
ಹ್ಮ್ ಹ್ಮ್.
ಮೊದಲು ಆ ಗಂಗೆಗೆ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ನೀ ಹಿಂದಿನ ದಿವಸ ನೀರು ತುಂಬಿಸಿರ್ತೀವಲ್ವಾ, ಆ ಗಂಗೆಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಅಲ್ಲಿ ಗಂಗೆಯನ್ನು
ಹ್ಮ್ ಹ್ಮ್. ಹ್ಮ್.